Akashvani ಭರವಸೆ ಹೊನಲು ವೈದ್ಯರ ಕಿವಿಮಾತು ಪ್ರಾಯೋಜಿತ ಸರಣಿ. ಪ್ರಾಯೋಜಕರು TrustWell Hospitals, ಜೆಸಿ ರಸ್ತೆ, ಬೆಂಗಳೂರು.
ಬೆಂಗಳೂರಿನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ TrustWell Hospitals, ಒಂದೇ ಸೂರಿನಡಿ ಹಲವು ಸೌಲಭ್ಯಗಳು. Super speciality tertiary care hospital, intra operative three D ಎಂಆರ್ಐನೊಂದಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದೆ. ಅನುಭವಿ ತಜ್ಞ ವೈದ್ಯರ ಸೇವೆ ಲಭ್ಯ. ಹಿರಿಯ ನಾಗರಿಕರಿಗೆ discount package, twenty four seven emergency care, ಸುಸಜ್ಜಿತ ಪಾರ್ಕಿಂಗ್ ಸೌಲಭ್ಯ. TrustWell Hospitals, ಜೆಸಿ ರಸ್ತೆ, ಬೆಂಗಳೂರು. ಹೆಚ್ಚಿನ ಮಾಹಿತಿಗೆ four five triple six triple seven. Trustwell Hospitals.
ಕೇಳಿ ಪ್ರಾಯೋಜಿತ ಸರಣಿ ಭರವಸೆ ಹೊನಲು.
ಭರವಸೆ ಹೊನಲು ವೈದ್ಯರ ಕಿವಿಮಾತು ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ TrustWell ಹಾಸ್ಪಿಟಲ್ನ ಮಕ್ಕಳ ತಜ್ಞ ವೈದ್ಯರಾದ ಡಾಕ್ಟರ್ ಚಂದ್ರಶೇಖರ್ ಅವರು. ಡಾಕ್ಟರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಡಾಕ್ಟ್ರೇ, ಎಲ್ಲಾ ಕಡೆ ಈ ಮಳೆ ಆರಂಭ ಆಗಿದೆ. ಸಾಮಾನ್ಯವಾಗಿ ಶೀತ, ನೆಗಡಿ, ಕೆಮ್ಮು ಮಕ್ಕಳನ್ನ ಬಾಧಿಸೋದನ್ನ ನಾವು ನೋಡಿದೀವಿ. ಈಗ ಕೆಲವು ಮಕ್ಕಳಿಗೆ ಬೇಸಿಗೆ ರಜಾ, ಆಚೆ ಆಟ ಆಡೋದು ಹೆಚ್ಚು ನೋಡ್ತಾ ಇರ್ತೀವಿ. ಹಾಗಾಗಿ ಧೂಳಿನಿಂದ ಕೂಡ ಸಮಸ್ಯೆಗಳು ಉಂಟಾಗ್ತಾ ಇದೆ. ಈ ಸಾಮಾನ್ಯವಾಗಿ ಬಾಲ್ಯದಲ್ಲಿ ಮಕ್ಕಳಲ್ಲಿ ಕಂಡುಬರುವ ಉಸಿರಾಟದ ತೊಂದರೆಗಳು ಯಾವ್ಯಾವುದು?
ಈ ನೆಗಡಿ, ಕೆಮ್ಮು, ಈ ವೀಸಿಂಗ್ ಅಂತ ಒಂಥರ ಕೂಯಿಂಗ್ ಸೌಂಡ್ ಬರುತ್ತೆ ಉಸಿರಾಟ ಮಾಡುವಾಗ. ಈ ತರ ಇದು ಶುರು ಆಗ್ಬಿಟ್ರೆ ಇನ್ನ ನಿದ್ದೆನೂ ಮಾಡೋಕ್ಕಾಗಲ್ಲ, ಉಸಿರಾಟ ಮಾಡೋಕ್ಕಾಗಲ್ಲ. ಈ ತರ ವೀಸಿಂಗು ಇವೆಲ್ಲ ಇರೋದ್ರಿಂದ ಸ್ಲೋ ಆಗಿ ಆಸ್ತಮಾ, ನಿಮೋನಿಯಾ ಆ ಕಾಯಿಲೆಗಳಿಗೆ ಹೋಗ್ಬೋದು. ಇದೆಲ್ಲ ಈ ಮೊದಲೇ ತಡೆಗಟ್ಟಬೇಕು ಇದೆಲ್ಲ. ಅದಕ್ಕೆ ಏನು ನಾವು ಪ್ರಿಕಾಷನ್ಸ್ ತಗೋಬೇಕು ಅಂತಂದ್ರೆ, ಮೇನ್ ಥಿಂಗ್ ಏರ್ ಪೊಲ್ಯೂಷನ್ ಅಂತ ಈ ಜಾಸ್ತಿ ಆಗ್ಬಿಟ್ಟಿದೆ. ಈ ವೆಹಿಕಲ್ಸು ಒಂದು ಕೋಟಿ ಮೇಲೆ ಈ ಕಾರ್ಸು, ಸ್ಕೂಟರ್ಸು ಎಲ್ಲ ಓಡಾಡ್ತಾ ಇದೆ. ಈಗ ಏನಾಗುತ್ತೆ, ಅದರದ್ದು ಎಕ್ಸಾಸ್ಟ್ ಗ್ಯಾಸಸ್ ಅಲ್ಲಿ ವೆರಿ ಪಾಯ್ಸನಸ್ ಗ್ಯಾಸಸ್ ಇದೆ. ಅದು ಕಾರ್ಬನ್ ಮಾನಾಕ್ಸೈಡು, ಸಲ್ಫರ್ ಡೈಆಕ್ಸೈಡು, ಇಂಥದ್ದು ಎಷ್ಟೋ ಗ್ಯಾಸಸ್ ಇದೆ. ಅವೆಲ್ಲ ಹೊರಗಡೆ ಬಂದ ಮೇಲೆ ಗಾಳಿನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಆಗಿಬಿಟ್ಟು ನಾವು ಹೋಗ್ತಾ ಇರೋವಾಗ ಎಸ್ಪೆಷಲಿ ಮಕ್ಕಳಿಗೆ ಈ ಶ್ವಾಸಕೋಶದಲ್ಲಿ ಮೆಂಬ್ರೇನ್ ಎಲ್ಲ ತುಂಬ ಟೆಂಡರ್ ಆಗಿರುತ್ತೆ. ಅದರ ಮೇಲೆ ಈ ಪಾಯ್ಸನಸ್ ಗ್ಯಾಸಸ್ ಇರೋ ಏರ್ ಒಳಗಡೆ ಹೋಗೋದ್ರಿಂದ ಡ್ಯಾಮೇಜ್ ಆಗುತ್ತೆ. ಈ ಪೊಲ್ಯೂಷನ್ ಅಂತ ಹೇಳ್ತೀವಲ್ಲ, ಇದಕ್ಕೆ ಈ ಗ್ಯಾಸಸ್ ಎಲ್ಲ ಬರೋದು, ಅದು ಗ್ರೌಂಡ್ ಮೇಲೆ ಇದ್ದಾಗ ಈ ಬಿಸಿಲು ಬಂದು ಅದು ಹೀಟ್ ಆಗಿಬಿಟ್ಟು ಮೇಲೆ ಹೋಗ್ಬಿಡ್ಬೇಕು. ಅದು ಎಲ್ಲ ಕಡೆನೂ ಅದು ಆಗ್ಬಿಡುತ್ತೆ. ಆಮೇಲೆ ಫ್ರೆಶ್ ಏರು ಪಕ್ಕದಲ್ಲಿ ಬರಬೇಕು. ಆವಾಗ ಅಷ್ಟೊಂದು ನಮಗೆ ಈ ಎಫೆಕ್ಟ್ ಇರಲ್ಲ. ಬಟ್ ಇಲ್ಲಿ ಏನಾಗಿದೆ ಮಹಾನಗರಗಳಲ್ಲಿ ಕೋಲ್ಡ್ ಆಗಿರೋದ್ರಿಂದ ಎಸ್ಪೆಷಲಿ ಒಂದು ಆರು ತಿಂಗಳು ಈ ಮಳೆ ಬೀಳ್ತಾ ಇರುತ್ತೆ, ಕೋಲ್ಡ್ ಆಗಿರುತ್ತೆ.
ಅಂದ್ರೆ ಮಹಾನಗರಗಳಲ್ಲಿ
ಇದು ಮಳೆಗಾಲ, ಚಳಿಗಾಲ ಇವೆಲ್ಲ ಈ ಒಂದು ಎರಡು ತಿಂಗಳು ಬಿಟ್ರೆ ಮಿಕ್ಕಿದ ಕಾಲ ಎಲ್ಲ ಚಳಿಗಾಲನೇ.
ಮಳೆಗಾಲ, ಚಳಿಗಾಲ,
ಆವಾಗ ಕೋಲ್ಡ್ ಅಟ್ಮಾಸ್ಫಿಯರಲ್ಲಿ ಏನಾಗುತ್ತೆ, ಈ ಗ್ಯಾಸಸ್ ಎಲ್ಲ ಒಂದು ಬ್ಲ್ಯಾಂಕೆಟ್ ಥರ ಭೂಭಾಗದಲ್ಲಿ ಅಲ್ಲೇ ಇದ್ಬಿಡುತ್ತೆ. ಈಗ ಹಗಲತ್ತೂ ಅಷ್ಟು ಬಿಸಿಲಿಲ್ಲ, ಅದು ಹೀಟ್ ಆಗಿಬಿಟ್ರೆ ಏರು ನಮ್ಮ ಫಿಸಿಕ್ಸಲ್ಲಿ ಹೇಳೋದು ಮೇಲೆ ಹೋಗ್ಬಿಡುತ್ತೆ. ಅದು ಹಾಟ್ ಏರ್ is lighter, ಅದು ಲೈಟ್ ಆಗಿಬಿಟ್ಟು ಮೇಲೆ ಹೋಗ್ಬಿಡುತ್ತೆ, ಪಕ್ಕದಲ್ಲಿ ಹೊಸ ಏರ್ ಬಂದ್ಬಿಡುತ್ತೆ.
ಹ್ಮ್
ಒಂದು ಎಕ್ಸಾಂಪಲ್ ಮಂಗಳೂರಲ್ಲಿ ಅಥವಾ ಚೆನ್ನೈ, ಬಾಂಬೆ, ಈಗೇನಾಗುತ್ತೆ, ಪ ಹಗಲಲ್ಲಿ ಈ ಹೀಟ್ ಇರುತ್ತೆ, ಪೊಲ್ಯೂಟೆಡ್ ಏರ್, ಆ ಗ್ಯಾಸಸ್ ಎಲ್ಲ ಮೇಲಕ್ಕೆ ಹೋಗ್ಬಿಡುತ್ತೆ ಹಗಲು ಆ ಹೀಟಿಂದ.
ಕಡಲ ತೀರದ ಪ್ರದೇಶಗಳಲ್ಲಿ
ಆ ಸೀಯಿಂದ ಎಲ್ಲ ಫ್ರೆಶ್ ಏರ್ ಬಂದ್ಬಿಡುತ್ತೆ ರಾತ್ರಿಗೆಲ್ಲ. ಒಂದು ಕ್ಲೌಡ್ ಥರ ಒಳ್ಳೆ ಏರ್ ರಾತ್ರಿಗೆ ಇರುತ್ತೆ, ಅದಕ್ಕೆ ಮತ್ತೆ ಹಗಲೆಲ್ಲ ಒಳ್ಳೆ ಏರ್ ಇರುತ್ತೆ. ಈಗ ಬೆಂಗಳೂರಲ್ಲಿ ಏನಾಗುತ್ತೆ, ಈ ಗ್ಯಾಸಸ್ ಹಂಗೇ ಇದ್ಬಿಡುತ್ತೆ ಒಂದು ಕ್ಲೌಡ್ ಥರ. ಅದು next day next day next day ಅದೆಲ್ಲ ಅಕ್ಯುಮುಲೇಟ್ ಆಗಿಬಿಟ್ಟು ಒಂದು ಬ್ಲ್ಯಾಂಕೆಟ್ ಥರ ಆಗ್ಬಿಡುತ್ತೆ. ಈಗ ನಾವು ಓಡಾಡುವಾಗ ಎಸ್ಪೆಷಲಿ ಮಕ್ಕಳಿಗೆ ಈ ಗಾಳಿ ಒಳಗಡೆ ಹೋಗಿ ಕೋಲ್ಡು ಕಾಫು ಶುರು ಆಗ್ಬಿಟ್ಟು ಅದು ವೀಸಿಂಗ್ಗೆ ಹೋಗುತ್ತೆ. ಅದಕ್ಕೆ ಆಸ್ತಮಾ ಅನ್ನೋದು ತುಂಬ ವೆರಿ ಕಾಮನ್. ನಾವು ಒಂದು ಹತ್ತು ಪೇಷಂಟ್ ನೋಡಿದರೆ ಐದು ಪೇಷಂಟ್ ಇದೇ ಬರ್ತಾರೆ ಹಾಸ್ಪಿಟ್ಲ್ಗೆ ಈ ಕಾರಣದಿಂದ. ಈಗ ಏನು ಮಾಡಬೇಕಿದು?
ಹಾಗಾಗಿ ವಾಯು ಮಾಲಿನ್ಯದಿಂದ ಮಕ್ಕಳನ್ನ ರಕ್ಷಿಸಬೇಕು ಅಂತ ಹೇಳ್ತಾ ಇದ್ದೀರಾ.
ಹಾಂ ಹಾಂ
ಈ ವಾಯು ಮಾಲಿನ್ಯದಿಂದ ಮಕ್ಕಳಲ್ಲಿ ತೊಂದರೆಗಳು ಹೆಚ್ಚಾಗ್ತಾ ಇದೆ, ಉಸಿರಾಟಕ್ಕೆ ಇದು ಕೂಡ ಪ್ರಮುಖ ಕಾರಣ ಅಂತ ಹೇಳ್ತಾ ಇದ್ದೀರಾ.
ಕಮ್ ಹಾಂ ಇದು
ಅದರಲ್ಲೂ ಮಹಾನಗರದಲ್ಲಿ ವಾಹನಗಳ ದಟ್ಟಣೆ ಎಲ್ಲಿದೆ ಅಲ್ಲಿ, ಕಡಲ ತೀರ ಪ್ರದೇಶದಲ್ಲಿ ನೈಸರ್ಗಿಕವಾಗಿ ನಿಸರ್ಗನೇ ಗಾಳಿಯನ್ನು ಶುದ್ಧ ಮಾಡುತ್ತೆ ಅನ್ನೋದನ್ನ ಕೂಡ ನೀವು ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು. ಈಗ ನಾವು ಏನು ಮಾಡಬೇಕಾದ್ರೆ ಅದಕ್ಕೆ ಆದಷ್ಟು ಮಾಸ್ಕ್ ಹಾಕ್ಕೊಂಡ್ರೆ ರೋಡಲ್ಲಿ ಹೋಗುವಾಗ, ಎಸ್ಪೆಷಲಿ ಈಗ ಒಂದು ಸ್ಕೂಟ್ರಲ್ಲಿ ಟೂ ವೀಲರಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ ಮಕ್ಕಳಿಗೆ, ಆಮೇಲೆ ಆಟೋನಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ, ಆಮೇಲೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವಾಗ ಸ್ವಲ್ಪ ಈ ಮಾಸ್ಕ್ ಹಾಕ್ಕೊಂಡ್ರೆ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ನಮಗೆ ಅದು ಅವಾಯ್ಡ್ ಆಗುತ್ತೆ. ಇನ್ನೊಂದು ಏನಂದರೆ ಆದಷ್ಟು ಈ ಪೊಲ್ಯೂಟೆಡ್ ಏರ್ಗೆ ಎಕ್ಸ್ಪೋಸ್ ಮಾಡ್ಕೊಳ್ಳೋದು ಕಮ್ಮಿ ಮಾಡಿಕೊಂಡ್ರೆ ಮಕ್ಕಳಿಗೆ ಬೆಟರ್. ನೀವು ಇನ್ನೊಂದು ವಿಷಯ ಏನಂತಂದರೆ ಈ growing of plants, trees is a long term solution ಇದಕ್ಕೆಲ್ಲ. ಈಗ ಯಾಕಂದರೆ ಪ್ಲಾಂಟ್ಸು ಆಕ್ಸಿಜನ್ ಕೊಡುತ್ತೆ, ಕಾರ್ಬನ್ ಡೈಆಕ್ಸೈಡ್ ಒಳಗಡೆ ತಗೊಳ್ತದೆ. ಸೊ ನಮಗೆ ಪೊಲ್ಯೂಷನ್ ಕಡಿಮೆ ಮಾಡಬೇಕಂದ್ರೆ ನಮಗೆ ಮೋರ್ ಆಫ್ ಪ್ಲಾಂಟ್ಸ್ ಇರಬೇಕು. ಅದು ಲಾಂಗ್ ಟರ್ಮ್. ಈಗ ಸದ್ಯಕ್ಕೆ ಅವಾಯ್ಡ್ ಮಾಡ್ಕೊಳ್ಳೋದಕ್ಕೆ ಎಕ್ಸ್ಪೋಜರು, ಮಾಸ್ಕು ಇಂಥದ್ದು ಯೂಸ್ ಮಾಡ್ಕೋಬೇಕು.
ವಾಹನ ದಟ್ಟಣೆ ಹೆಚ್ಚಾಗಿರುವಂಥ ಮಹಾನಗರಗಳಲ್ಲಿ ನೈಸರ್ಗಿಕವಾಗಿ ಗಾಳಿ ಶುದ್ಧ ಆಗಲಿ ಅಂತ ಕಾಯೋದು ಬದಲಾಗಿ ಮಾಸ್ಕ್ನ ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಹೊರಗಡೆ ಹೋದಾಗ ಉಸಿರಾಟಕ್ಕೆ ತೊಂದರೆ ಆಗಬಾರ್ದು ಅಂತಂದ್ರೆ ಮಾಲಿನ್ಯ ನಮ್ಮ ದೇಹದ ಒಳಗಡೆ ಹೋಗಬಾರ್ದು, ಗಾಳಿ ಮಾಲಿನ್ಯ ಅಂತ ಹೇಳೋದಾದ್ರೆ ಮಾಸ್ಕ್ ಹಾಕೋಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು. ಹ್ಞೂ ಹೌದು
ಜೊತೆಗೆ ಮರ ಗಿಡಗಳನ್ನ ಬೆಳೆಸೋದ್ರಿಂದ ಗಾಳಿನ ಶುದ್ಧವಾಗಿ ಇಟ್ಕೋಬಹುದು ಅಂತ ಹೇಳ್ತಾ ಇದ್ದೀರಾ.
ಇಟ್ಕೋಬೋದು. ಹ್ಞೂ ಇದು ಈ ಗಾಳಿ ಒಳಗಡೆ ಹೋಗೋದ್ರಿಂದ ಈ ನೋಸ್ ಒಳಗಡೆ, ಆಮೇಲೆ ಸ್ವಲ್ಪ ಇನ್ನೂ ಕೆಳಗಡೆ ನಮಗೆ ಬ್ರಾಂಕೈಟಿಸ್, ಬ್ರಾಂಕಸ್ ಅಂತ ಇರುತ್ತೆ, ರೆಸ್ಪಿರೇಟರಿ ಟ್ಯೂಬ್ಸ್ ಎಲ್ಲ ಸಣ್ಣದಾಗಿರುತ್ತೆ ಈ ಮಕ್ಕಳಲ್ಲಿ. ದೊಡ್ಡವರಾದರೆ ಸ್ವಲ್ಪ ದಪ್ಪ ಆಗಿರುತ್ತೆ, ಅದು ಇನ್ನೂ ಸ್ವಲ್ಪ ಪರವಾಗಿಲ್ಲ. ಈ ಮಕ್ಕಳಲ್ಲಿ ಒಂದು ದಾರ, ಒಂದು ಥ್ರೆಡ್ ಥರ ಇರುತ್ತೆ ಒಳಗಡೆ ಟ್ಯೂಬ್ಸ್. ಆ ಟ್ಯೂಬ್ಸಲ್ಲಿ ಈ ಮಾಲಿನ್ಯ ಹೋಗಿ ಕುತ್ಕೊಂಡು ಅಲ್ಲಿ ಡ್ಯಾಮೇಜ್ ಮಾಡ್ತಾ ಇದ್ರೆ ಅದೆಲ್ಲ ಬ್ಲಾಕ್ ಆಗಿಬಿಡುತ್ತೆ. ಬ್ಲಾಕ್ ಹಾಕೊಂಡು
ಡಾಕ್ಟ್ರೆ, ಈಗ ನಾವು ಮಕ್ಕಳು ಮಕ್ಕಳು ಅಂತ ಹೇಳ್ತಾ ಇದ್ದೀವಿ. ಸೊ ಸಾಮಾನ್ಯವಾಗಿ ಎಷ್ಟು ವಯಸ್ಸಿಂದ ಎಷ್ಟು ವಯಸ್ಸಿನ ಮಕ್ಕಳಲ್ಲಿ ಹೆಚ್ಚು ಕಾಣ್ತಾ ಇದ್ದೀವಿ ಈ ಸಮಸ್ಯೆನ?
ಈ ಒಂದು ವರ್ಷದಿಂದ ಐದು ವರ್ಷ ಮಕ್ಕಳಿಗೆ ಈ ಪೊಲ್ಯೂಷನ್ನಿಂದ ಮೋರ್ ಡ್ಯಾಮೇಜ್ ಆಗುತ್ತೆ.
ಹ್ಮ್
ಅವ್ರದ್ದು ತುಂಬ ಟೆಂಡರಾಗಿರುತ್ತೆ ಆ ಒಳಗಡೆ ಟ್ಯೂಬ್ಸ್ ಎಲ್ಲ.
ಹ್ಮ್ ಹ್ಮ್
ಆ ಟ್ಯೂಬ್ಸಲ್ಲಿ ಈ ಕಾರ್ಬನ್ ಮಾನಾಕ್ಸೈಡ್ ಹೋಗಿ ಕೂತ್ಕೊಂಡ್ರೆ ಡ್ಯಾಮೇಜ್ ಆಗುತ್ತೆ. ಆಮೇಲೆ ಇದು ತಗೊಂಡು ಈ ಉಸಿರಾಟ ಇದೇ ಗ್ಯಾಸಸ್ ಹೋಗಿ ಅಲರ್ಜಿನೂ ಶುರು ಆಗುತ್ತೆ. ಯಾಕಂದರೆ ಅದ್ರ ಜೊತೆಗೆ ಡಸ್ಟ್ ಪಾರ್ಟಿಕಲ್ಸು ಹೋಗ್ತಾ ಇರುತ್ತೆ, ಅಲರ್ಜಿ ಶುರು ಆಗುತ್ತೆ.
ಹ್ಮ್
ಒಂದು ಸಲ ಅಲರ್ಜಿ ಶುರು ಆಗಿದ್ರೆ ಅದು ಹೋಗಿ ಅಲ್ಲಿ ಕೂತ್ಕೊಂಡು ಇನ್ನು ಬ್ಲಡ್ಗೂ ಅಲರ್ಜಿಕ್ ಆಗಿಬಿಟ್ಟು ಪ್ರಾಬ್ಲಮ್ ಶುರು ಆಗಿಬಿಡುತ್ತೆ ಮಕ್ಕಳಲ್ಲಿ.
ಹ್ಮ್
ಶುರು ಆಸ್ತಮಾ ಹಾಂ ಜಾಸ್ತಿ ಇದೆ.
ಆಸ್ತಮಾ ಬರೋ ಅಂತ ಚಾನ್ಸಸ್ ಜಾಸ್ತಿ ಇರತ್ತೆ.
ಅದಕ್ಕೆ ಇದು ಮೊದಲೇನೆ ಅವಾಯ್ಡ್ ಮಾಡ್ಕೊಳ್ತಾ ಇದ್ರು ಅದು ಒಳ್ಳೆಯದು. ಆ ಥರ ಏನಾದರೂ ವೀಸಿಂಗ್ ಥರ ಏನಾದರೂ ಶುರು ಆದರೆ ಈಗ ಅದಕ್ಕೆ ಒಳ್ಳೆ ಮೊಡ್ಯಾಲಿಟೀಸ್ ಇದೆ ಈಗ. ಅದೆಲ್ಲ ಡಾಕ್ಟ್ರ್ ಹತ್ರ ಹೋಗಿ ನೀವು ಕೇಳ್ಕೊಬೋದು. ಅದಕ್ಕೆ ಒಳ್ಳೆ ಒಳ್ಳೆ ಸಣ್ಣ ಪ್ರಿವೆಂಟಿವ್ ಮೆಡಿಸಿನ್ ಬಂದಿದೆ, ಅವೆಲ್ಲ ಯೂಸ್ ಮಾಡ್ಕೋಬೋದು ನೀವು.
ಡಾಕ್ಟ್ರೇ, ಉಸಿರಾಟದ ತೊಂದರೆ ಅಂದ ತಕ್ಷಣನೇ ನಮಗೆ ಗೊತ್ತಾಗುತ್ತೆ ಉಸಿರಾಡೋದು ಕಷ್ಟ ಆಗುತ್ತೆ ಮಕ್ಕಳಲ್ಲಿ ಅಂತ. ನೀವು ಹೇಳ್ತಿದ್ದೀರಾ ಒಂದರಿಂದ ಐದು ವರ್ಷದ ಮಕ್ಕಳಲ್ಲಿ ಹೆಚ್ಚು ಕಾಣ್ಬೋದು ಈ ತೊಂದರೆಗಳನ್ನ ಅಂತ.
ಹೌದು
ಆಗ ಮಾನಿಟರ್ ಮಾಡೋದು ಕಷ್ಟ ಆಗತ್ತೆ.
ಹೌದು.
ಒಂದರಿಂದ ಐದು ವರ್ಷದ ಮಕ್ಕಳಲ್ಲಿ ಈ ತರ ಶೀತ ನೆಗಡಿ ಬಂದ್ರೇನೆ ಆತಂಕ ಜಾಸ್ತಿ ಆಗತ್ತೆ. ಅಂಥದ್ರಲ್ಲಿ ಈ ತರ ಆದ್ರೆ ಇನ್ನೂ ಹೆಚ್ಚು ಭಯ ಬೀಳ್ತಾರೆ ತಂದೆ ತಾಯಿಗಳು. ಸೊ ಆ ಸಮಯದಲ್ಲಿ ಇಮಿಡಿಯೇಟ್ ಆಗಿ ಅವ್ರು ಏನ್ ಮಾಡ್ಬೇಕಾಗತ್ತೆ?
ಈಗ ಒಂದು ಏನಂತಂದರೆ ಕೋಲ್ಡ್ ಇರೋ ಅಟ್ಮಾಸ್ಫಿಯರಿಂದ ಸ್ವಲ್ಪ ಹಾಟ್ ಅಟ್ಮಾಸ್ಫಿಯರ್ ಮಾಡಿದರೆ ಈ ಟ್ಯೂಬ್ಸ್ ಎಲ್ಲ ಸ್ವಲ್ಪ ವ್ಯಾಕೋಶ ಮಾಡಿ ಅಲ್ಲಿ ಸ್ವಲ್ಪ ಉಸಿರಾಟ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಆಮೇಲೆ ಈ ಸ್ಟೀಮ್ ಇನ್ಹಲೇಷನ್ಸ್ ಅದಂತ ಅದೆಲ್ಲ ಮಾಡ್ಕೋಬೋದು. ನೀರು ಕುಡಿಯೋದು ಸ್ವಲ್ಪ ಒಂಥರ ಪ್ರಿವೆನ್ಷನ್ ಮಾಡುತ್ತೆ. ಈಗ ನೀರು ಕಡಿಮೆ ಕುಡಿಯೋದ್ರಿಂದ ನೀರು ಕಡಿಮೆ ಕುಡಿಯೋದ್ರಿಂದ ಡ್ರೈ ಆಗೋದು ಚಾನ್ಸಸ್ ಇದೆ. ಎಲ್ಲ ಈ ಟ್ಯೂಬ್ಸ್ ಎಲ್ಲ ನಮ್ಮದು ಈ ಶ್ವಾಸಕೋಶ ಟ್ಯೂಬ್ಸು ಡ್ರೈ ಆಗುತ್ತೆ. ಆ ಡ್ರೈ ಆದರೆ ಇನ್ನೂ ಡೇಂಜರು ಇದಕ್ಕೆ. ಅದಕ್ಕೆ ಸ್ವಲ್ಪ ನೀರು ಕುಡಿಯೋದು, ಹೈಡ್ರೇಷನ್ ಅನ್ನೋದು ಒಳ್ಳೆಯದು ಮಕ್ಕಳಿಗೆ. ಇನ್ನೊಂದು, ಕೆಲವರು ಏನು ಮಾಡ್ತಾರೆ, ಈ ರಾತ್ರಿ ಹೊತ್ತು ಫ್ಯಾನ್ ಹಾಕ್ಬಿಡ್ತಾರೆ. ಹನ್ನೆರಡು ಗಂಟೆ ಆದಮೇಲೆ ಒಂದು ಟೆಂಪರೇಚರ್ ತುಂಬ ಡೌನ್ ಆಗಿಬಿಡುತ್ತೆ. ಈ ಡೌನಲ್ಲಿ ಅದೇ ರೀತಿ ಫ್ಯಾನ್ ನಡೀತಾ ಇರುತ್ತೆ. ಬೆಳಗ್ಗೆಗೆಲ್ಲ ಶುರು ಆಗುತ್ತೆ ಕೋಲ್ಡು, ಕಾಫು. ಮಗು ಚೆನ್ನಾಗಿರುತ್ತೆ ನೈಟು, ಬೆಳಗ್ಗೆಗೆಲ್ಲ ಶುರು ಆಗುತ್ತೆ.
ಎದ್ದಾಗ ಸಮಸ್ಯೆ ಶುರು ಆಗತ್ತೆ.
ಹಾಂ, ಸೊ ಸ್ವಲ್ಪ ಈ ಅಡ್ಜಸ್ಟ್ಮೆಂಟ್ ಆಫ್ ಫ್ಯಾನ್ ಅನ್ನೋದು ಪೇರೆಂಟ್ಸ್ ಸ್ವಲ್ಪ ನೋಡ್ಕೋಬೇಕು. ಅದೇ ರೀತಿನಲ್ಲಿ ಇರಬಾರ್ದು. ಅರ್ಲಿ ಮಾರ್ನಿಂಗ್ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಇದು ಮಕ್ಕಳ
ಮಕ್ಕಳನ್ನ ಆ ಸ ಆ ವಯಸ್ಸಿನ ಮಕ್ಕಳನ್ನ ಬೆಚ್ಚಗಿಡಬೇಕು, ಬಿಸಿ ನೀರನ್ನ ಕುಡಿಸ್ಬೇಕು.
ಬೆಚ್ಚಗಿಡು ಬಿಸಿಲು.
ಹಾಗಾಗಿ ಫ್ಯಾನ್ ಕೆಳಗಡೆ ಮಲಗಿಸ್ಬಾರ್ದು, ಒಳ್ಳೇದು. ಈ ಸಮಸ್ಯೆಯಿಂದ ಸ್ವಲ್ಪ ಪರಿಹಾರ ಸಿಗತ್ತೆ ಅಂತ ಹೇಳ್ತಿದ್ರು.
ಹ್ಞೂ Hot water is the best cough syrup ಅಂತ ತಿಳ್ಕೊಬೇಕು ನೀವು.
ಹಾ
ಈಗ ಕೆಮ್ಮು ಬಂದ ತಕ್ಷಣ ಒಂದು ಕಾಫ್ ಸಿರಪ್ ಯಾವುದಿದ್ರೆ ಅದು ಕುಡಿಯೋದು ಅಭ್ಯಾಸ ಆಗ್ಬಿಟ್ಟಿದೆ ಎಲ್ಲ ಜನಕ್ಕೀಗ. But hot water is the best cough syrup. ನೀವು ಎಷ್ಟು ಸಲ ಆದರೂ ಕುಡೀರಿ, ಅದೇನು ಎಫೆಕ್ಟ್ ಇರಲ್ಲ. ಕಾಫ್ ಸಿರಪ್ಸ್ ಎಲ್ಲ ಕುಡಿಯೋಕ್ಕಾಗಲ್ಲ ಆ ಥರ. ಸೊ ಹಾಟ್ ವಾಟರ್ ಇಟ್ಕೊಂಡು ಅದು ಕುಡಿತಾ ಇದ್ರೆ ಕಾ ಕೆಮ್ಮು ಅನ್ನೋದು ಕಮ್ಮಿ ಆಗ್ಬಿಡುತ್ತೆ, ವೀಸಿಂಗು ಕಡಿಮೆ ಆಗುತ್ತೆ ಹಾಟ್ ವಾಟರ್ಗೆ.
ಹ್ಮ್ ಇಂಥ ಸಮಯದಲ್ಲಿ ಡಾಕ್ಟ್ರೆ, ಮನೆಯಲ್ಲಿ ಏನಾದ್ರೂ ಮದ್ದುಗಳನ್ನ ಮಾಡ್ಕೊಳ್ಬೋದು? ಅಷ್ಟು ಚಿಕ್ಕ ಮಕ್ಕಳನ್ನ ತಕ್ಷಣ ಹಾಸ್ಪಿಟ್ಲಿಗೆ, ಅಂದ್ರೆ ಯಾವುದೇ ಸಮಯದಲ್ಲಿ ಈ ತೊಂದರೆಗಳು ಕಾಣಿಸ್ಕೊಳ್ಬಹುದು, ನೀವು ಹೇಳ್ದಂಗೆ ರಾತ್ರಿ ಕೂಡ ಕಾಣಿಸ್ಕೊಳ್ಬಹುದು. ತಕ್ಷಣ ಅವರು ಹಾಸ್ಪಿಟ್ಲಿಗೆ ಬರಬೇಕಾಗತ್ತಾ ಅಥವಾ ಮನೆಯಲ್ಲಿ ಬೇರೆ ಏನಾದ್ರೂ ಮಾಡಿ ಅದನ್ನ ಪರಿಹಾರ ಮಾಡ್ಕೊಳ್ಳೋಕೆ ಸಾಧ್ಯ ಇದೆಯಾ?
ಇದೇನೆ ಈಗ ಮಲಗಿಸೋವಾಗ ಸ್ವಲ್ಪ ಜಾಸ್ತಿ ಇರುತ್ತೆ. ಆ ಮಗುನ ಎತ್ಕೊಂಡು ಮೇಲೆ ಇಟ್ಕೊಂಡ್ರೆ ಶ್ವಾಸ ಆಗು ಸ್ವಲ್ಪ ಚೆನ್ನಾಗಿರುತ್ತೆ, ಉಸಿರಾಟಕ್ಕೆ ಈಸಿ ಆಗಿರುತ್ತೆ.
ಉಸಿರಾಟಕ್ಕೆ ಈಸಿ ಆಗುತ್ತೆ.
ಬೆಚ್ಚಗೆ ಇಡಬೇಕು ಆ ಮಗುಗೆ, ನೀರು ಸ್ವಲ್ಪ ಹಾಟ್ ವಾಟರ್ ಕುಡಿಸ್ತಾ ಇರಬೇಕು. ಈ ಥರ ಮಾಡಿದರೆ ಸ್ವಲ್ಪ ನೀವು ಡಾಕ್ಟರ್ ನೋಡೋವರೆಗೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ.
ನಂತರ ಡಾಕ್ಟರ್ ಹತ್ರ, ವೈದ್ಯರ ಹತ್ರ ಮಕ್ಕಳನ್ನ ಕರ್ಕೊಂಡು ಹೋಗಿ ತಪಾಸಣೆಯನ್ನ ಮಾಡಿಸ್ಲೇಬೇಕಾಗತ್ತೆ.
ಹ್ಞೂ ಕರ್ಕೊಂಡೋಗಿ ಹಾಂ ಮಾಡಿಸ್ಕೋಬೋದು.
ಬೇರೆ ಯಾವ ಥರ ಚಿಕಿತ್ಸೆಗಳು ಇದೆ ಡಾಕ್ಟ್ರೆ? ನಿಮ್ಮಲ್ಲಿ ಈ ಥರ ಸಮಸ್ಯೆಯಿಂದ ಬಂದವ್ರಿಗೆ ಏನು ಚಿಕಿತ್ಸೆಗಳನ್ನ ನೀಡ್ತೀರಾ?
ಇದಕ್ಕೆ ಈಗ ತುಂಬ ಈ ಮೆಡಿಸಿನ್ಸು, ಆ್ಯಂಟಿಬಯೋಟಿಕ್ಸು ಇವೆಲ್ಲ ಕೊಡೋದಕ್ಕೆ ಬದಲು ಈ ಮೇಲೆ ಸ್ವಲ್ಪ ಈ ನೆಬ್ಯುಲೈಸೇಷನ್ ಅಂತ, ಇನ್ಹಲೇಷನ್ ಅಂತ ಕೊಡ್ತೀವಿ ಈ ಹಾಸ್ಪಿಟ್ಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಇನ್ಹಲೇಷನ್ ಕೊಡೋದಕ್ಕೆ ಗಾಳಿನಲ್ಲೇ ಮೆಡಿಸಿನ್ ಕೊಡೋ ಥರ ಮಾಡ್ತೀವಿ.
ಹ್ಮ್
ಅದು ಕೊಟ್ಟು ಸೆಟ್ಲ್ ಮಾಡಿಬಿಡ್ತೀವಿ ಈ ವೀಸಿಂಗ್ ಕಾಯಿಲೆಗಳಿಗೆ.
ಹ್ಮ್
ಅದು ಈ ಲೇಟೆಸ್ಟ್ ಮೆಡಿಸಿನ್ಸ್ ಇದೆ ಕೆಲವು. ಆಮೇಲೆ ಇನ್ನೊಂದು ಕೆ ಲೇಟೆಸ್ಟ್ ಮೆಡಿಸಿನ್ನು ಮಾಂಟಲೂಕಾಸ್ಟ್ ಅಂತ ಒಂದು ಬಂದಿದೆ. ಅದನ್ನು ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಬೋದು, ಡೈಲಿ ಯೂಸ್ ಮಾಡಿ ಈ ಪ್ರಿವೆನ್ಷನ್ ಮಾಡ್ಬೋದು. ಈ ಥರ ವೀಸಿಂಗ್ ಮತ್ತೆ ಮತ್ತೆ ಬರಬಾರದು, ತಡೆಗಟ್ಬೋದು ಈ ಮೆಡಿಸಿನ್ನಿಂದ.
ಬರ್ದೇ ಇರೋ ಹಾಗೆ ತಡೆಗಟ್ಟಬಹುದು.
ಆ ಥರ ಮೆಡಿಸಿನು ಈಗ ಬಂದಿದೆ. ಅಂದರೆ ಅದೇನೇ ತುಂಬ ದಿವಸ ಯೂಸ್ ಮಾಡೋಂಗಿಲ್ಲ, ಮ್ಯಾಕ್ಸಿಮಮ್ ಒಂದು ಎರಡು ತಿಂಗಳು, ಹಾಂ ಒಂದು ಎರಡು ತಿಂಗಳು ಮೂರು ತಿಂಗಳು ಡೈಲಿ ತೊಗೊಂಡ್ರು ಏನಾಗಲ್ಲ ಅದಕ್ಕೆ.
ಅಂದ್ರೆ ವೈದ್ಯರು ಏನ್ ಹೇಳ್ತಾರೆ, ಎಷ್ಟು ಸಮಯಕ್ಕೆ ತಗೊಳಕ್ ಹೇಳ್ತಾರೆ,
ಆ ಥರ ತೊಗೊಂಡು ಅದನ್ನು ತಡೆಗಟ್ಬೋದು. ಆ ಥರ ಒಳ್ಳೆ ಒಳ್ಳೆ ಮೆಡಿಸಿನ್ಸ್ ಬಂದಿದೆ ಈಗ. ಬಟ್ ಮೇಯ್ನ್ ಅಂತಂದರೆ ಅವಾಯ್ಡ್ ಮಾಡ್ಕೊಳ್ಳೋದು.
ಗಾಳಿಯನ್ನ ಶುದ್ಧವಾಗಿ ಇಟ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡಬೇಕು.
ಹ್ಞೂ ಹ್ಞೂ
ನಮ್ಮ ಸುತ್ತಮುತ್ತ ನೀಟಾಗಿರಬೇಕು, ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಹಾಗೆಯೇ ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗುವಾಗ ಮಾಸ್ಕ್ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದೀರಾ ಡಾಕ್ಟ್ರೆ.
ಒಳ್ಳೆಯದು.
ಈ ಮಕ್ಕಳಲ್ಲಿ ಕಂಡುಬರುವ ಉಸಿರಾಟದ ತೊಂದರೆಗಳು ಏನು, ಯಾವ ರೀತಿ ಚಿಕ್ಕ ಪುಟ್ಟ ಮಕ್ಕಳನ್ನ ನಾವು ರಕ್ಷಣೆ ಮಾಡಬಹುದು, ಬರ್ದೇ ಇರೋ ಹಾಗೆ ಹೇಗೆ ತಡೆಗಟ್ಟಬಹುದು ಅನ್ನೋದನ್ನ ತಿಳಿಸಿದ್ರಿ. ಟ್ರಸ್ಟ್ವೆಲ್ ಹಾಸ್ಪಿಟಲ್ನ ತಜ್ಞ ವೈದ್ಯರಾದ ಡಾಕ್ಟರ್ ಚಂದ್ರಶೇಖರ್ ಇಷ್ಟೊತ್ತು ಮಾಹಿತಿಯನ್ನ ನೀಡಿದ್ರು. ಡಾಕ್ಟ್ರೆ, ಇಷ್ಟೆಲ್ಲ ಮಾಹಿತಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ. Thank you.
ಭರವಸೆ ಹೊನಲು ವೈದ್ಯರ ಕಿವಿಮಾತು ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಟ್ರಸ್ಟ್ವೆಲ್ ಹಾಸ್ಪಿಟಲ್ಸ್ನ ಮಕ್ಕಳ ತಜ್ಞ ವೈದ್ಯರಾದ ಡಾಕ್ಟರ್ ಚಂದ್ರಶೇಖರ್.
ಇವರೊಂದಿಗೆ ನಿರ್ಮಲಾ ಎಸ್. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ಈ ಕಾರ್ಯಕ್ರಮದ ಪ್ರಾಯೋಜಕರು TrustWell Hospitals, ಜೆಸಿ ರಸ್ತೆ, ಬೆಂಗಳೂರು.
ಬೆಂಗಳೂರಿನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ TRUSTWELL Hospitals. ಒಂದೇ ಸೂರಿನಡಿ ಹಲವು ಸೌಲಭ್ಯಗಳು. Super speciality tertiary care hospital intra operative three D ಎಂಆರ್ಐನೊಂದಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದೆ. ಅನುಭವಿ ತಜ್ಞ ವೈದ್ಯರ ಸೇವೆ ಲಭ್ಯ. ಹಿರಿಯ ನಾಗರಿಕರಿಗೆ discount package. Twenty four bar seven emergency care, ಸುಸಜ್ಜಿತ ಪಾರ್ಕಿಂಗ್ ಸೌಲಭ್ಯ. TRUSTWELL Hospitals, ಜೆಸಿ ರಸ್ತೆ, ಬೆಂಗಳೂರು. ಹೆಚ್ಚಿನ ಮಾಹಿತಿಗೆ four five triple six triple seven. Trustwell hospitals.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.